ನಮಸ್ಕಾರ, Doctor Keshavraj here, Shri Vedamaya Ayurveda ಆಸ್ಪತ್ರೆ, ಮಂಗಳೂರು. ಆಟಿ ತಿಂಗಳು ಎಲ್ಲ ತುಳುನಾಡಿನ ಎಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಒಂದು ತಿಂಗಳು. ಆಟಿ ಅಂತ ಹೇಳಿದಾಗ ಆಟಿಯಲ್ಲಿ ಮಾಡಿದಂತಹ ಪತ್ರೊಡೆ, ತಜಂಕಿನ ವಡೆ ಅಥವಾ ಈ ಕಣಿಲೆಯ ಉಪ್ಪಿನಕಾಯಿ, ಕಣಿಲೆಯ ಪದಾರ್ಥ ಆಗಿರ್ಬೋದು, ಹಾಗೂ ಉಪ್ಪಡು ಪಚ್ಚರಾಗಿರ್ಬೋದು, ಅಂದ್ರೆ ಉಪ್ಪಿನಲ್ಲಿ ಹಾಕಿದಂತಹ ಹಲಸಿನ ಸೊಳೆ ಆಗಿರ್ಬೋದು, ಅಥವಾ ಉಪ್ಪಿನಕಾಯಿ ಆಗಿರ್ಬೋದು, ಮ್ಯಾಂಗೋ ಉಪ್ಪಿನಲ್ಲಿ ಹಾಕಿದಂತಹ ಮ್ಯಾಂಗೋ ಆಗಿರ್ಬೋದು, ಇತ್ಯಾದಿಗಳು ಬಹಳಷ್ಟು ನ್ಯಾಚುರಲ್ ಆಹಾರ ಪದಾರ್ಥಗಳನ್ನು ನಾವು ಆಟಿ ತಿಂಗಳಲ್ಲಿ ಬಹಳ ಅದ್ಭುತವಾಗಿ ನಾವು ಆಚರಣೆ ಮಾಡ್ತೇವೆ. ಹೌದು, ಈ ಆಟಿ ಅಂತ ಹೇಳುವಂಥದ್ದು ಶರೀರದ ಒಂದು ಏನ್ ಹೇಳ್ತೇವೆ, ಶರೀರವನ್ನು ನಾಯ ನಾಜೂಕಿನಿಂದ ನೋಡ್ಕೊಳ್ಳುವಂಥ ಸಮಯ ಹೌದು. ಇನ್ನು ಎಲ್ರಿಗೂ ನಿಮಗೆ ಗೊತ್ತಿರ್ಬೋದು, ಆಟಿ ತಿಂಗಳಲ್ಲಿ ಬರುವಂತಹ ಅಮಾವಾಸ್ಯೆ ಅಂತ ಹೇಳ್ತೇವೆ ನಾವು. ಇದು ನಮ್ಮ ಸಾಂಸ್ಕೃತಿಕವಾಗಿಯೂ ಹಾಗೂ ತುಳುನಾಡಿನ ಸಂಪ್ರದಾಯವೂ ಹೌದು. ಈ ಆಟಿ ತಿಂಗಳಲ್ಲಿ ಅಮಾವಾಸ್ಯೆಯನ್ನು ಒಂದು ವಿಶೇಷವಾದಂಥ ಒಂದು ಆಹಾರ ಪದಾರ್ಥವೇ ಹೌದು, ಅಥವಾ ಒಂದು ಔಷಧಿಯೂ ಹೌದು. ಯಾವುದಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರುವಂಥದ್ದು ಹಾಲೆ ಮರದ ಕೆತ್ತೆಯ ಕಷಾಯ, ಅಥವಾ ನಾವು ಇದಕ್ಕೆ ಸಪ್ತಪರ್ಣ ಅಂತ ನಾವು ಕರಿತೇವೆ ಆಯುರ್ವೇದದಲ್ಲಿ. ಸಪ್ತಪರ್ಣದ ಕಷಾಯ ಆಗಿರ್ಬೋದು, ಅಥವಾ ಸಪ್ತಪರ್ಣ ಹಾಲೆ ಮರದ ಕೆತ್ತೆಯ ಒಂದು ರಸ ಆ ದಿವಸ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡುವಂಥದ್ದು ನೀವೆಲ್ಲರೂ ಕೇಳಿರ್ತೀರಿ. ಹಾಲೆ ಮರ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ಸಪ್ತಪರ್ಣ ಅಂತ ಹೇಳಿರ್ತಾರೆ. ಈ ಒಂದು ಔಷಧಿಯ ಗಿಡ ಹೇಗಿರ್ತದೆ ಅಂತ ಹೇಳಿದ್ರೆ ದೊಡ್ಡದಂತ ಒಂದು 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 ಮರ ಅದು. ಅದಕ್ಕೆ ಇಂಗ್ಲಿಷಲ್ಲಿ ಡೆವಿಲ್ಸ್ ಟ್ರೀ ಅಂತ ಕರೀತಾರೆ. ಡೆವಿಲ್ಸ್ ಟ್ರೀ ಅಂತ ಯಾಕೆ ಅಂತ ಹೇಳುವಂಥದ್ದು ಒಂದು ವಿಶೇಷವಾದಂಥ ಒಂದು ಚರ್ಚೆಯಲ್ಲಿ ನಾನು ಭಾಗವಹಿಸಿದ್ದೆ ಮೊದಲು. ಇದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಆ ಮರದಲ್ಲಿ ಒಂದು ಹೂವು ಆಗ್ತದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಹಾಲೆ ಮರದಲ್ಲಿ ಆಗುವಂತಹ ಹೂವು. ಅದಕ್ಕೊಂದು ಬಹಳ ಒಂದು ಸ್ಟ್ರಾಂಗ್ ಆದಂತಹ ಅಥವಾ ಒಂದು ತೀಕ್ಷ್ಣವಾದಂತಹ ಸ್ಮೆಲ್ ಇರುವಂತಹ ಒಂದು ಒಂದು ಹೂವು ಅದು. ಆದ ಕಾರಣ ಅದಕ್ಕೆ ಡೆವಿಲ್ಸ್ ಟ್ರೀ ಅಂತ ಹೇಳಿರ್ಬೋದು. ಅಥವಾ ನಮ್ಮ ತುಳುನಾಡಿನ ಸಂಪ್ರದಾಯದ ಪ್ರಕಾರ ಎಲ್ಲ ದೈವ ಆರಾಧನೆಗಳಲ್ಲಿ ಕೂಡ ಹಾಲೆ ಮರದ ಒಂದು ಯೂಸ್ ಮಾಡುವಂತ ನೀವೆಲ್ಲ ನೋಡಿರ್ತೀರಿ. ಎಲ್ಲ ದೈವಾರಾಧನೆಗಳಲ್ಲಿ ಕೂಡ ಈ ಹಾಲೆ ಮರದ ಒಂದು ದೊಂಪ ಅಥವಾ ಹಾಲೆ ಮರದ ಒಂದು ಹಾಲೆ ಮರದಲ್ಲಿ ಮಾಡಿದಂತಹ ಒಂದು ಇಷ್ಟು ಪದಾರ್ಥಗಳನ್ನು ಅಥವಾ ಒಂದಿಷ್ಟು ಐಟಮ್ಸ್ಗಳನ್ನ ಇಟ್ಟಿರ್ತಾರೆ. ದೇವಸ್ಥಾನದ ಎದುರುಗಡೆ ಹಾಲೆ ಮರದಲ್ಲಿ ಮಾಡಿದಂತಹ ಒಂದು ಆ ಒಂದು ಮರದ ಒಂದು ಆಕೃತಿಯನ್ನು ಅಲ್ಲಿ ಇಟ್ಟಿರ್ತಾರೆ. ಆದ ಕಾರಣ ಈ ಹಾಲೆ ಮರಕ್ಕೆ ಬಹಳ ಒಂದು ವಿಶೇಷವಾದಂತಹ ಒಂದು ಶಕ್ತಿ ಇದೆ ಅಂತ ನಮಗೆ ಹೇಳ್ಕೊಳ್ಬಹುದು. ನಮ್ಮ ತುಳುನಾಡಿನಲ್ಲಿ ಇರುವಂತಹ ಒಂದು ಸಂಪ್ರದಾಯ. ಈ ಹಾಲೆ ಕೆತ್ತೆ ಕಷಾಯ ಹೇಗೆ ಕುಡಿಬೇಕು, ಯಾರು ಕುಡಿಬೇಕು, ಎಷ್ಟು ಕುಡಿಬೇಕು ಅಂತ ಹೇಳುವಂಥದ್ದು ಬಹಳ ಒಂದು ಅದ್ಭುತವಾದಂತಹ ಒಂದು ವಿಷಯ. ಯಾಕೆಂತ ಹೇಳಿದ್ರೆ ಇದರ ಸಂಗ್ರಹಣೆ ಕೂಡ ಬಹಳ ಒಂದು ವಿಶೇಷವಾದಂತಹ ಮಹತ್ವ ಇರುವಂಥದ್ದು. ಮೊದಲನೇ ಕಾಲದಲ್ಲಿ ಶರೀರದಲ್ಲಿ ಯಾವುದೇ ಬಟ್ಟೆಯನ್ನು ಧರಿಸದೆ ಹೋಗಿ ಈ ಹಾಲೆ ಕೆತ್ತೆಯನ್ನು ತರಬೇಕು ಅಂತ ಹೇಳುವಂತ ಒಂದು ಸಂಪ್ರದಾಯ ಇತ್ತು. ಪ್ರಾಕ್ಟಿಕಲ್ ಆಗಿ ಇತ್ತೀಚಿನ ಕಾಲದಲ್ಲಿ ಇದನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಸೊ ಹೇಗೆ ನಾವು ಇದನ್ನು ಕಲೆಕ್ಷನ್ ಮಾಡಬೇಕು, ಹಾಲೆ ಕೆತ್ತೆಯನ್ನು ಹೇಗೆ ನಾವು ಅದನ್ನು, ಯಾಕೆಂತ ಹೇಳಿದ್ರೆ ಅದೊಂದು ಔಷಧಿ ಅಲ್ವಾ, ಅದ ಕಾರಣ ಆ ಹಾಲೆ ಮರಕ್ಕೆ ಒಂದು ಔಷಧಿ ಬರಲಿ ಅಂತ ಹೇಳುವಂಥದ್ದು ನಾವು ಅದಕ್ಕೆ ಒಂದು ಪ್ರಾರ್ಥನೆಯನ್ನು ಮಾಡಿ ಮುನ್ನಾ ದಿವಸ ನಾವು ಆ ಗಿಡವನ್ನು ನೋಡ್ಬೇಕು, ಅಥವಾ ಮುನ್ನಾ ದಿವಸ ಹೋಗಿ ನಿಮ್ಮ ಮನೆ ಹತ್ತಿರ ಇರುವಂತಹ ಅಥವಾ ನಿಮ್ಮ ಮನೆ ಸುತ್ತಮುತ್ತಲು ಈ ಹಾಲೆ ಮರ ಇದ್ರೆ ಅದರ ಹತ್ರ ಹೋಗಿ ಅದರ ಬುಡಗಳನ್ನೆಲ್ಲ ಕ್ಲೀನ್ ಮಾಡಿ ಒಂದಿಷ್ಟು ನೀರೆಲ್ಲ ಹಾಕಿ ಅಥವಾ ಒಂದಿಷ್ಟು ಕ್ಲೀನ್ ಮಾಡಿ ಅದಕ್ಕೊಂದು ಹಾಲೆ ಮರಕ್ಕೆ ಒಂದು ಕೆಂಪು ಬಣ್ಣದ ಒಂದು ಬಟ್ಟೆಯನ್ನು ಕಟ್ಟಿಬಿಡ್ಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ಪ್ರತಿ ವರ್ಷ ಅಥವಾ ನಾವು ತುಂಬಾ ವರ್ಷ ನಾವು ನೋಡಿದ್ದೇವೆ, ಕೆಲವೊಮ್ಮೆ ಏನಾಗ್ತದೆ, ಹಾಲೆ ಮರದ ಬದಲಾಗಿ ಕಾಸರಕನ ಮರ ಅಥವಾ ಈ ಕಾಸರಕನ ಅಂತ ಹೇಳುವಂಥದ್ದು ಒಂದು ಕುಪೀಲು ಅಂತ ಹೇಳ್ತೇವೆ ನಾವು ಕರಿತೇವೆ. ಕಾಸರಕನ ಅತೀ ಪಾಯ್ಸನಸ್, ಅದೊಂದು ವಿಷಕಾರಿ ಅಂಶ ಇರುವಂತಹ ಒಂದು ಮರ. ಈ ಮರದ ಕೆತ್ತೆ ಕಷಾಯವನ್ನು ಕುಡಿದು ಬಹಳಷ್ಟು ಜನ ಪ್ರಾಣಾಪಾಯಕ್ಕೆ ಒಳಗಾಗ್ತಾರೆ. ಆದ ಕಾರಣ ಮುನ್ನಾ ದಿವಸ ನೀವು ಹೋಗಿ ನಿಮ್ಮ ಮನೆ ಹತ್ರ ಹಾಲೆ ಮರ ಇದ್ರೆ ಪ್ರತಿಯ ಕರೆಕ್ಟ್ ಆಗಿ ಅದನ್ನು ಗುರುತಿಸಿ ಅದಕ್ಕೊಂದು ಕೆಂಪು ಬಣ್ಣದ ಬಟ್ಟೆಯನ್ನು ಕಟ್ಟಿ ಬರುವಂಥದ್ದು. ಹಾಗೂ ಮರುದಿವಸ ಬೆಳಿಗ್ಗೆ ಆ ಸೂರ್ಯೋದಯಕ್ಕಿಂತ ಮುಂಚೆ ಆ ಮರದ ಹತ್ರ ಹೋಗಿ ಮರಕ್ಕೆ ನಾವೊಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನನಗೆ ಉತ್ತಮವಾದಂಥ ಔಷಧಿಯನ್ನು ಕೊಡು ಅಂತ ಹೇಳುವಂಥ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಮರದಲ್ಲಿ ಅದರ ಕೆತ್ತೆಯನ್ನು ಸಂಗ್ರಹಣೆ ಮಾಡಬೇಕು. ಹೇಗೆ ಮಾಡಬೇಕು? ಯಾವುದೇ ಕಾರಣಕ್ಕೂ ಕಬ್ಬಿಣದ ವಸ್ತುಗಳನ್ನು ಅಲ್ಲದೆ ಕಲ್ಲಿನಿಂದ ಬಹಳ ಈಸಿಯಾಗಿ ತೆಗಿಲಿಕ್ಕೆ ಆಗ್ತದೆ ಅದು. ಕಲ್ಲಿನಿಂದ ಒಂದು ಬದಿಯನ್ನು ಹೊಡಿತಾ ಬಂದ್ರೆ ಇನ್ನೊಂದು ಬದಿಯಿಂದ ಎರಡು ಬದಿಯಿಂದ ಕಟ್ ಮಾಡಿದ್ರೆ ಬಹಳ ಆರಾಮವಾಗಿ ಅದರ ತೊಗಟೆಯನ್ನು ನಮಗೆ ತೆಗಿಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲರೂ ನೆನ್ಪಿಟ್ಕೊಳ್ಳಿ, ದಯವಿಟ್ಟು ಹಾಲೆ ಮರದ ತೊಗಟೆ ತೆಗೆಯುವಾಗ ಪೂರ್ತಿಯಾಗಿ ಅದನ್ನು ತೆಗಿಲಿಕ್ಕೆ ಹೋಗಬೇಡಿ, ಅಥವಾ ಪೂರ್ತಿ ಒಂದು ಸುತ್ತು ಅದನ್ನು ತೆಗಿಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಆ ಮರ ಸಾಯ್ತದೆ. ಹಾಗೆ ಮಾಡ್ಲಿ ಮಾಡುವಂಥದ್ದು ಖಂಡಿತ ಒಂದು ದೊಡ್ಡ ಅಪರಾಧವೇ ಹೌದು. ಯಾಕೆಂತ ಹೇಳಿದ್ರೆ ಅದು ಅಷ್ಟೊಂದು ಔಷಧಿ ಇರುವಂತಹ ಒಂದು ಮರ. ಆದ ಕಾರಣ ಆ ಒಂದು ತೊಗಟೆಯನ್ನು ತೆಗೀರಿ ಮತ್ತು ಆ ತೊಗಟೆಯ ಭಾಗಕ್ಕೆ ಉತ್ತಮವಾದಂತಹ ಮಣ್ಣನ್ನು ಮಿಕ್ಸ್ ಮಾಡಿ ಅಲ್ಲಿ ತೆಗೆದ ಭಾಗಕ್ಕೆ ಹಚ್ಚಿ ಬನ್ನಿ. ಇನ್ನು ಆ ತೊಗಟೆಯನ್ನು ಮನೆಗೆ ತಕೊಂಡು ಬಂದ ಮೇಲೆ ಅದರ ಮೇಲ್ಭಾಗವನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿ ಚೆನ್ನಾಗಿ ಜಜ್ಜಿ ಅಥವಾ ಅದನ್ನು ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿಕೊಂಡು ಒಂದು ನಿಮ್ಮ ಕಡೆಯುವ ಕಲ್ಲಿಗೆ ಹಾಕಿ ಚೆನ್ನಾಗಿ ಅದನ್ನು ಕಡಿದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಡೀರಿ. ಅದಕ್ಕೆ ಒಂದಿಷ್ಟು ಸಾಸಿವೆ ಮತ್ತೆ ಒಂದಿಷ್ಟು ಪೆಪ್ಪರನ್ನು ಹಾಕೊಳ್ಳುವಂಥದ್ದು ನಮ್ಮ ಒಂದು ಸಂಪ್ರದಾಯ. ಹಾಗೂ ಈ ರಸವನ್ನು ಚೆನ್ನಾಗಿ ರಸವನ್ನು ತೆಗೆದ ಮೇಲೆ ಒಂದು ಬಿಳಿ ಕಣ್ಣದ ಬೆಣಚುಕಲ್ಲು ಅಂತ ಕರಿತೇವೆ ನಾವು, ಬೆಂಗಲ್ಲು ಅಂತ ಹೇಳ್ತೇವೆ, ಅದನ್ನು ಬಿಸಿ ಮಾಡಿ ಅದಕ್ಕೆ ಹಾಕುವಂಥದ್ದು ಕೂಡ ನಮ್ಮ ಒಂದು ಸಂಪ್ರದಾಯ. ಇದು ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ನಾವು ಇದನ್ನು ಮಾಡಬೇಕು. ಹಾಗೂ ಸೂರ್ಯೋದಯ ಆದಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಐದು ಚಮಚದಷ್ಟು ಅಂತ ಹೇಳಿದ್ರೆ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಎಮ್ ಎಲ್ ಅಷ್ಟು ಇದರ ಸ್ವರಸ ಅಥವಾ ಇದರ ರಸವನ್ನು ಬೆಳಿಗ್ಗೆ ಸೇವನೆ ಮಾಡಬೇಕು. ಇನ್ನು ಕೆಲವರು ಅದರ ಕಷಾಯವನ್ನು ಮಾಡ್ಕೊಳ್ತಾರೆ. ಹೇಗೆ ಅಂತ ಹೇಳಿದ್ರೆ ಆ ತೊಗಟೆಯನ್ನು ತಗೊಂಡು ತೊಗಟೆಯನ್ನು ಕ್ಲೀನ್ ಮಾಡಿ ಅದಕ್ಕೆ ಒಂದಿಷ್ಟು ನೀರು ಹಾಕಿ ಕುದಿಸಿ ಅದರ ಕಷಾಯವನ್ನು ಮಾಡ್ತಾರೆ. ಕಷಾಯವನ್ನು ಮಾಡಿದರೂ ಕೂಡ ಅದಕ್ಕೆ ಒಂದಿಷ್ಟು ಕಾಳುಮೆಣಸು ಹಾಗೂ ಜೀರಿಗೆಯನ್ನು ಹಾಕೊಳ್ಳುವಂಥದ್ದು ಬಹಳ ಉತ್ತಮ. ಇನ್ನು ಈ ಬೆಣಚುಕಲ್ಲನ್ನು ಕೂಡ ಬಿಸಿ ಮಾಡಿ ಆ ಕಷಾಯಕ್ಕೆ ಹಾಕಬೇಕು. ಕಷಾಯ ಆದ್ರೆ ಒಂದು ನಲವತ್ತೆಂಟು ಎಮ್ ಎಲ್ ಇಂದ ಐವತ್ತು ಎಮ್ ಎಲ್ ಅಷ್ಟು ಬೆಳಿಗ್ಗೆ ಸೇವನೆ ಮಾಡ್ಕೊಳ್ಬೇಕು. ಇದು ಖಾಲಿ ಹೊಟ್ಟೆಗೆ ಮಾಡಬೇಕು. ಇದು ಬಹಳ ಉಷ್ಣ ಅಥವಾ ನಮ್ಮ ಶರೀರಕ್ಕೆ ಉಷ್ಣಕಾರಿಕೆ ಉಷ್ಣಕಾರಿಯೂ ಹೌದು. ಆದ ಕಾರಣ ಅದರೊಟ್ಟಿಗೆ ಮೆಂತೆಯ ಗಂಜಿ ಅಥವಾ ಮೆತ್ತೆ ಗಂಜಿ ಅಂತ ಹೇಳ್ತೇವೆ ನಾವು. ಮೆತ್ತೆ ಕಂಜಿ ಗಂಜಿ ಮಾಡುವಂಥದ್ದು ಕೂಡ ಬಹಳ ಒಂದು ಇಂಪಾರ್ಟೆಂಟ್ ಹೌದು. ಏನಂತ ಹೇಳಿದ್ರೆ ಮೆಂತೆಯನ್ನು ಸಮ ಪ್ರಮಾಣದಲ್ಲಿ ಅಕ್ ಅಕ್ಕಿಯೊಟ್ಟಿಗೆ ಬೇಯಿಸಿ ಅದು ಚೆನ್ನಾಗಿ ಬೇಯಿಸಿದಾದ್ಮೇಲೆ ಸ್ವಲ್ಪ ಬೇಕಾದರೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕೊಂಡು, ಹಾಗೂ ತೆಂಗಿನಕಾಯಿಯ ಹಾಲು ಆಗ್ಬೋದು ಅಥವಾ ತೆಂಗಿನಕಾಯಿಯನ್ನು ಹಾಕೊಂಡು ಸ್ವಲ್ಪ ಯಾರಿಗೆ ಡಯಾಬಿಟಿಸ್ ಇಲ್ಲವೋ ಅವರು ಸ್ವಲ್ಪ ಬೆಲ್ಲ ಹಾಕೊಂಡು ತಗೊಳ್ಬೋದು. ಯಾರಿಗೆ ಆ, ಇಲ್ಲದಿದ್ರೆ ಅದನ್ನು ಹಾಗೆ ಈ ಕಷಾಯದೊಟ್ಟಿಗೆ ಸ್ವಲ್ಪ ಮೆಂತೆ ಗಂಜಿಯನ್ನು ಕೂಡ ಸೇವನೆ ಮಾಡಬೇಕು. ಇದು ಯಾಕೆ ಸೇವನೆ ಮಾಡಬೇಕು ನೋಡಿ, ಆಯುರ್ವೇದದಲ್ಲಿ ಈ ಸಪ್ತಪರ್ಣವನ್ನು ನಾವು ಬಹಳ ಒಂದು ಅದ್ಭುತವಾದಂಥ ಒಂದು ಔಷಧಿ ಅಂತ ಹೇಳಿದ್ರೆ ಶರೀರದ ಎಲ್ಲ ರಕ್ತ ಸಂಚಾರವನ್ನು ಸರಿ ಮಾಡ್ತದೆ. ಅಥವಾ ಶರೀರದ ಕಿಡ್ನಿ ಫಿಲ್ಟ್ರೇಷನ್ ಅಲ್ಲಿ ನಾವು ನಮ್ಮ ಆಯುರ್ವೇದ ಆಸ್ಪತ್ರೆಯಲ್ಲಿ ಯಾರಿಗೆ ಪ್ರೋಟೀನ್ಯೂರಿಯಾ ಇದೆ, ಮೂತ್ರದಲ್ಲಿ ಪ್ರೋಟೀನ್ ಹೋಗುವಂತ ತೊಂದರೆ ಆಗಿರ್ಬೋದು, ಅಥವಾ ಕ್ರಿಯಾಟಿನಿನ್ ಅಂಶ ಯಾರಿಗೆ ಜಾಸ್ತಿ ಇದೆ ಅವರಿಗೆ ನಾವು ಈ ಸಪ್ತಪರ್ಣದ ಕಷಾಯವನ್ನು ದಿನನಿತ್ಯ ತಕ್ಕೊಳ್ಳಿಕ್ಕೆ ನಾವು ಕೊಡ್ತೇವೆ. ನಮಗೆ ಇದರಲ್ಲಿ ಬಹಳ ಉತ್ತಮವಾದಂತಹ ಒಂದು ರಿಸಲ್ಟ್ ಕೂಡ ನಮಗೆ ಬಂದಿದೆ. ಆದ ಕಾರಣ ಈ ನಮ್ಮ ಆಟಿ ಸಂಪ್ರದಾಯ ಏನಿದೆ, ಈ ಹಾಲೆಕೆತ್ತೆ ಕಷಾಯ ಆಗಿರ್ಬೋದು ಅಥವಾ ಮೆಂತೆ ಗಂಜಿ ಆಗಿರ್ಬೋದು, ಆಗಸ್ಟ್ ನಾಲ್ಕನೇ ತಾರೀಕು ಆ ಆಟಿ ಆ ಅಮಾವಾಸ್ಯೆ ಅಂತ ಹೇಳುವಂಥ ದಿವಸ, ಆ ದಿವಸ ಇದರ ಸೇವನೆ ಎಲ್ಲರೂ ಮಾಡಿ ಜಾಗ್ರತೆ ಮಾಡಿಕೊಳ್ಳಿ. ಹಾಲೆ ಮರದ ಹತ್ರನೇ ಹೋಗಿ ಅದರ ಕಷಾಯವನ್ನು ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್. ಆ ಮರವನ್ನು ಗುರುತಿಸಿ ಇಟ್ಕೊಳ್ಳು ಇಟ್ಕೊಳ್ಳುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್. ಹಾಗೆ ನೆನಪಿಟ್ಕೊಳ್ಳಿ, ಹಾಲೆ ಮರ ಕೆತ್ತೆ ತೆಗೆದಾದ್ಮೇಲೆ ಅದಕ್ಕೆ ಮಣ್ಣನ್ನು ಸವರುವಂಥದ್ದು ಕೂಡ ಅಥವಾ ಮಣ್ಣನ್ನು ಸ್ವಲ್ಪ ಚೆನ್ನಾಗಿ ಅದಕ್ಕೆ ಪ್ಯಾಕ್ ಮಾಡುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್. ಮಾಡ್ಕೊಳ್ಳಿ ನೀವು ಇದನ್ನು. ಇದರಿಂದಾಗಿ ನಿಮ್ಮ ಆರೋಗ್ಯವನ್ನು ಒಂದು ವರ್ಷಕ್ಕೆ ಚೆನ್ನಾಗಿಟ್ಕೊಳ್ಳಿ. ಆಯುರ್ವೇದದ ಪ್ರಕಾರ ನಾವು ಏನ್ ಹೇಳ್ತೇವೆ ಅಂತ ಹೇಳಿದ್ರೆ, ಆಹಾರವೇ ಔಷಧ ಆಗಬೇಕು, ಔಷಧವೇ ಆಹಾರ ಆಗಬಾರ್ದು. Thank you.